ಇದು ನೋಡಿ ಹೇಗಿದೆ ಅಂತ. ಇದೇನಂತ ಹಾಕಿಲ್ಲ ಅಲ್ಲ. Let's do hello hello. So today is a super bright day. Watch ಇಲ್ಲ, ಎಷ್ಟಾಗಿದೆ? ಮೋಸ್ಟ್ಲಿ 8:15 ಆಗಿರಬೇಕು ಗಂಟೆ. ನಾವು ಝೀರೋ ವ್ಯಾಲಿಯಿಂದ ಹೊರಡ್ತಾ ಇದ್ದೀವಿ. ಆ್ಯಕ್ಚುಲಿ ಝೀರೋ ವ್ಯಾಲಿ ನೀವು ನೆನ್ನೆ ನೋಡಿದ್ರಿ ಅನಿಸುತ್ತೆ. ಇಲ್ಲಿ ಟ್ರೈಬಲ್ ಜನ ಹೇಗಿರ್ತಾರೆ, ಆ್ಯಂಡ್ then ಅವ್ರ ಜೀವನ ಹೇಗಿರುತ್ತೆ, ಅವ್ರ ಮನೆ ಹೇಗಿರುತ್ತೆ, ಅವರು what they do for living, ಪ್ರತಿಯೊಂದೂ ನೋಡ್ಕೊಂಡು ಬಂದ್ವಿ. ಇವತ್ತು ವಿತ್ ಲಾಟ್ಸ್ ಆಫ್ ಲವ್ ನಾನಿವಾಗ ಝೀರೋಯಿಂದ ಹೊರಡ್ತಾ ಇದ್ದೀನಿ. ಆ್ಯಕ್ಚುಲಿ ಇಲ್ಲಿಂದ ಮೆರ್ಚುಕಾಗೆ ಹೋಗಬೇಕಿತ್ತು. ಸೊ ಅಲ್ಲಿ ಮೆರ್ಚುಕಾಲಿ ತುಂಬ ಅಂದರೆ ತುಂಬ ಥಂಡಿ ಇದೆಯಂತೆ. ಸೊ ಏನು ಡಿಸೈಡ್ ಮಾಡಿದ್ವಿ ಅಂದರೆ Majuli ಹೋಗಿ ಇವತ್ತು ಅಲ್ಲಿ ಇವತ್ತು ಸ್ವಲ್ಪ ಎಕ್ಸ್ಪ್ಲೋರ್ ಮಾಡಿ ಅಲ್ಲಿಂದ ಡೈರೆಕ್ಟ್ಲಿ ಮೇಘಾಲಯ ಹೋಗೋಣ ಅಂತ. ಆಲ್ ರೈಟ್, ಫಾಗಿ ಮಾರ್ನಿಂಗ್ ಇದೆ, ಬಟ್ ಬಿಸಿಲು ಈಗ ಬರ್ತಾ ಇದೆ. ತಿಂಡಿ ಆಗಿಲ್ಲ ಇನ್ನು, ಪೂರಿ ಮಾಡ್ತಾ ಇದ್ದಾರೆ. I'll show you how it is ಅಂತ. ಸೊ ಪೂರಿ ತಿನ್ಕೊಂಡು ಬ್ಯಾಗೆಲ್ಲ ಪ್ಯಾಕ್ ಆಗಿದೆ, ಇಲ್ಲಿಂದ ಸೀದಾ ಹೊರಡೋದು. That's going to be the plan. Let's have a great day. See you, bye bye. Home away from home ಅಂತಾರಲ್ಲ, ಪ್ರಾಬ್ಲಿ ಇದಕ್ಕೆ ಅನ್ಸತ್ತೆ. ಅದ್ಭುತವಾಗಿತ್ತು ಹೋಮ್ ಸ್ಟೇ. ಆ್ಯಂಡ್ ಹೋಸ್ಟ್ಗಳಂತೂ ನಮ್ಮ ಜೊತೆನೇ ನೆನ್ನೆ ಕೂತ್ಕೊಂಡು ಊಟ ಮಾಡಿ, ಸಾಂಗ್ ಹೇಳಿ, ಡ್ಯಾನ್ಸ್ ಮಾಡಿ, ಮನೆ ಅಂತ ಅನ್ಸ್ಲೇ ಇಲ್ಲ. I am genuinely telling you, ಅಲ್ಲಿ ತವಾಂಗಲ್ಲೆಲ್ಲ ಹೋಟೆಲಲ್ಲಿ ಊಟ ಮಾಡಿ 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 ಒಂಥರ ಹೊಟ್ಟೆ ಎಲ್ಲ ಕೆಟ್ಟೋಗ್ಬಿಟ್ಟಿತ್ತು ಎಲ್ಲಾರ್ಗು. ಇಲ್ಲಿ ಬಂದು local food, <laughs> like veggies, local rice ಎಲ್ಲ ತಿಂದು ಫುಲ್ ದಿಲ್ ಖುಷ್. One last look at Ziro town. ಸೂರ್ಯ ಅವರು ನೋಡಿ ಇವಾಗ ಉದ್ದಕ್ಕೆ ಗ್ಲಾಡಿಯೇಟರ್ ಆನ್ ಮಾಡ್ತಾರೆ. He's called as gladiator man. <laughs> Majuliಗೆ ಹೋಗ್ತಾ ಒಂದು ಸಣ್ಣ ಡಿವಿಯೇಷನ್ ತಗೊಂಡು ಒಳಗಡೆಯಿಂದ ಹೋಗ್ತಾ ಇದೀವಿ. ಈ ರೋಡ್ ಎಷ್ಟು ಚೆನ್ನಾಗಿದೆ ಅಂತ ನೋಡಿ. ನನಗೆ ನಮ್ಮ ಕಾಫಿ ತೋಟ ನೆನಪಾಗ್ತಾ ಇದೆ. ನಮ್ಮ ಸಕಲೇಶ್ಪುರ ಚಿಕ್ಕಮಗಳೂರು ಕಡೆ ಡೀಪ್ ಆಗಿರೋ ಇದು ಫಾರೆಸ್ಟ್ ಒಳಗಡೆ, ಫಾರೆಸ್ಟ್ ಅನ್ನೋಕ್ಕಿಂತ ಕಾಫಿ ತೋಟಗಳಿರುತ್ತಲ್ಲ, ತುಂಬಾ ಒಳಗಡೆ ಒಳಗಡೆ ಇಂಟೀರಿಯರ್ಸ್ ಅಲ್ಲಿ ಹೋದ್ರೆ ಸೇಮ್ ಇದೇ ತರ ಫೀಲಿಂಗ್ ಬರುತ್ತೆ. ಗುಗ್ಗಾಮುಖ್, ಧೆಮಾಜಿ, ಕುಲಾಜಾನ್, ಸೈಮನ್ ಚಪೋರಿ. ನಾನು ಸ್ವಲ್ಪ ಸ್ಲೋ ಆಗ್ಬಿಟ್ಟೆ, ಹಂಗಾಗಿ ಎಲ್ಲ ಮುಂದೆ ಹೋದ್ರು. ಮ್ಯಾಪ್ನ ಒಂದ್ಸರಿ ನೋಡ್ಕೊಂಡು ದಾರಿ ಕರೆಕ್ಟಾಗಿದೆಯೋ ಇಲ್ವೋ ಅಂತ ಹೋಗ್ತಾ ಇದ್ದೀನಿ. ಯಾಕಂದ್ರೆ ಇಲ್ಲೊಂದು ಟಿ ಜಂಕ್ಷನ್ ಇತ್ತು. ಟಿ ಜಂಕ್ಷನ್ಗಳಲ್ಲಿ ಕನ್ಫ್ಯೂಷನ್ ಜಾಸ್ತಿ. ಆ ಕಡೆ ಹೋಗೋದು, ಈ ಕಡೆ ಹೋಗೋದು, ಇವ್ರು ಇಲ್ಲಿ ಹೋದ್ರು ಅಲ್ಲಿ ಹೋದ್ರು ಅಂತ. ಅಯ್ಯೋ, ಇಲ್ಲೇ ಇದ್ದಾರಲ್ಲ ಇವರೆಲ್ಲ. <laughs> I thought I got lost. I stopped here only behind.
I know, sorry.
<laughs>
Thought it was Pranav. Pranav just called me.
Hello, ನಾವೀಗ ಅಸ್ಸಾಂ ಎಂಟರ್ ಆಗಿದ್ದೀವಿ. ವೆದರ್ ಫುಲ್ ಡ್ರಾಸ್ಟಿಕಲಿ ಚೇಂಜ್ ಆಗಿದೆ, ಸರಿ ಸೆಕೆ ಆಗ್ತಿದೆ. ಸೊ 2 ಗಂಟೆ ಇದೆ ಇನ್ನು ಹೋಗೋಕೆ. So yeah, 2 hours will be in Majuli. ಒಂದು ಸ್ಮಾಲ್ ಶಾಪಲ್ಲಿ ನಿಲ್ಲಿಸಿ we had a good chai. Bye bye, thank you. ನಾನು ಮುಂಚೆಯಿಂದನೂ ಹೇಳ್ತಾನೆ ಇದ್ನಲ್ಲ, ಸೂಪರ್ ಸೂಪರ್ ಸ್ವೀಟ್ ಪೀಪಲ್ ಇಲ್ಲಿ ಅಂತ. ಎಲ್ಲಿ ನಿಲ್ಸಿದ್ರು ಅಷ್ಟು ಚೆನ್ನಾಗಿದೆ ಇವೆಲ್ಲ hostess. Be it a small chai shop or some other shop, Arunachal and Assam is the best. Oh my God, look at this.
Such an amazing place this is. ಸಮಯ ಈಗ 3 ಗಂಟೆ ಆಗಿದೆ. ಹಿಂದೆ ಇದ್ದಿದ್ದ ಸೂರ್ಯ ಮುಂದೆನೂ ಬಂದಾಗಿದೆ. ಏನಂಗಂದ್ರೆ ಸನ್ಸೆಟ್ ಆಗ್ತಾ ಇದೆ ಬಾಸ್. ಆಲ್ರೆಡಿ 3 ಗಂಟೆ ಇವಾಗ. ನಾವು Majuliಗೆ ಒಂದ್ ಸ್ವಲ್ಪ ಬೇಗ ಹೋಗೋಣ ಅಂತ ಆದಷ್ಟು ಟ್ರೈ ಕೊಟ್ವಿ. ಹೊರಟಿದ್ದೆ ಲೇಟ್ ಆಗಿದ್ರಿಂದ ಇನ್ನ ರೀಚ್ ಆಗಿಲ್ಲ. ಮಧ್ಯದಲ್ಲಿ ಯಾವುದೋ ಒಂದು ರೆಸ್ಟೋರೆಂಟ್ ಇದೆ ಇನ್ನೊಂದು 10 ನಿಮಿಷದಲ್ಲಿ. So stopping at that restaurant ಇದೆ ಅನ್ಸತ್ತೆ. ಏನ್ ಬರ್ದಿದಾರೋ ಗೊತ್ತಿಲ್ಲ. ಒಳ್ಳೆ ಗೋವನ್ ರೆಸ್ಟೋರೆಂಟ್ ಇದ್ದಂಗೆ ಇದೆಯಲ್ಲ ಇದು. ಅಜೋನ್ ರೆಸ್ಟೋರೆಂಟ್ ಅಂತ ಒಂದು ಸಣ್ಣ ಪಿಟ್ ಸ್ಟಾಪ್. ಬರೀ 20 ನಿಮಿಷ ದೂರ ಇದ್ದೀವಿ. ಬಟ್ ಎಲ್ರಿಗೂ ಹಶ್ವಾಗಿದ್ದರಿಂದ ಹಾಯ್ ತುಳಿದು ಬರ್ತಿದ್ನಲ್ಲ ನಿನ್ನ, ಖಾಲಿ ಗಡ್ಡ ಬರ್ತಿದೀಯಲ್ಲ. ಏನದು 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 ಏನದು? ಸೊ ಎಲ್ರಿಗೂ ಹಶ್ವಾಗಿರೋದ್ರಿಂದ ಇಲ್ಲೊಂದು ರೆಸ್ಟೋರೆಂಟ್ ಸಿಕ್ತು. ಅಲ್ಲಿ ಸದ್ಯಕ್ಕೊಂದು ಪಿಟ್ ಸ್ಟಾಪ್ ಕೊಟ್ಟಿದ್ದೀವಿ. Let's have veg thali. ಒಳ್ಳೆ ಮಸ್ತಾಗಿರೋ ಊಟ ಮಾಡಿ ಮುಂದೆ ಹೋಗ್ತಾ ಇದೀವಿ ಈಗ. ಆ್ಯಕ್ಚುಲಿ ನಮ್ಮ ಹೋಟೆಲಿಗೆ 10 ನಿಮಿಷ ಇರೋದು. ಬಟ್ ಇಲ್ಲಿ the something like very very famous. ಏನು ಅಂತ ಹೇಳಲ್ಲ, ಸರ್ಪ್ರೈಸ್ ಕೊಡಿಸ್ತೀನಿ. ಸನ್ಸೆಟ್ನ ನೋಡಿ ಅದೆಷ್ಟೋ ದಿನಗಳಾಗೋಗಿದೆ. ಇಲ್ಲೇನಾದ್ರೂ ಒಂದ್ ಸ್ವಲ್ಪ ಮರ ಗಿಡ ಎಲ್ಲ ಆ ಕಡೆ ಈ ಕಡೆ ಕ್ಲಿಯರ್ ಆದ್ರೆ ಸನ್ಸೆಟ್ ಆಗುತ್ತಾ ನೋಡೋಣ. ನಿಜವಾಗ್ಲೂ ಹೆಂಗ್ ಅನ್ಸ್ಬಿಟ್ಟಿದೆ ಅಂದ್ರೆ, ಅಬ್ಬಾ, ಅಲ್ಲಿ ಬರೀ ಚಳಿ, ಮೋಡ, ಮಂಜು ಅಷ್ಟೇ, ಏನೂ ಇಲ್ಲ. ನಿನ್ನೆ ಒಂದ್ ಸ್ವಲ್ಪ ಬಿಸಿಲು ನೋಡಕ್ಕೆ ಸಿಕ್ತು, ಬಟ್ ಫುಲ್ ಡೇ ಈ ತರ ಬಿಸಿಲಲ್ಲಿ ಓಡ್ಸಿರೋದು ಇವತ್ತೇನೆ. ಸೂಪರ್ ಅಲ್ಲ? ಏ some sunset. What a beautiful sunset this is. Oh my God.
Sangeet Kala Kendra Mask Making Center. That is what we are going to visit. Welcome to Mask Making Center of Majuli.
ये सत्र एस्टाब्लिश हुआ था 1663। ये 500 साल लगे हमारा गुरु शंकरदेव का पहले मुकुटा बनाए। एक परंपरा चल रहा है। हमारा पिताजी का पिताजी ऐसा आया आया 2003 में पिताजी अवार्ड मिला, वर्ल्ड में फेमस हुआ है। ये पिताजी ही संगीत नाटक अकेडमी अवार्ड मिला पिताजी। इसका जो अवार्ड आया, देश विदेश के लोग आया देखने के लिए। और हम थोड़े दिन आगे हैदराबाद गए थे। देखिए, तेलंगाना में वो राष्ट्रपति द्रौपदी मुर्मू से हमारा बातचीत हुआ था। एक सौभाग्य मिला हमारा।
हाँ।
देखिए, भगवान का जो विष्णु अवतार नरसिंह, ये बड़ा मुकुटा बोला है। और एक है मीडियम साइज, ये नरसिंह, ये लोटोकड़ी मुकुटा बोला है। बड़ा मुकुटा, लोटोकड़ी मुकुटा और ये फेस मुकुटा बोला है। ये फेस मुकुटा, ये हमारा जो ड्रामा है ना, ड्रामा के लिए ये पिन करके ये ड्रामा होगा ऐसा, जो हनुमान जी कैरेक्टर ऐसा।
हाँ। <laughs> ಓ, <laughs> ಎಷ್ಟು ಪ್ರಿಸಿಷನ್ ಅಲ್ಲಿ ಮಾಡಿದ್ದಾರೆ ನೋಡಿ, ಪ್ರತಿ ಒಂದೂನು ಅಷ್ಟು ಚೆನ್ನಾಗಿದೆ. ಇಲ್ಲಿ ಇನ್ನೊಂದು ವಿಶೇಷತೆ ಏನಂದ್ರೆ, ಇವರಿಗೆ ಮೂರ್ತಿ ಇಲ್ಲ. ಸೊ ಮನಸ್ಸಿಗೆ ಅವ್ರಿಗೆ ಹೇಗ್ ಅನ್ಸುತ್ತೆ ಆ ತರ ಮಾಡ್ತಾರಂತೆ. ಅವ್ರೇನ್ ಹೇಳಿದ್ದು ಅಂದ್ರೆ, ಇದಕ್ಕೆ 5 ಸ್ಟೇಜ್ ಇರುತ್ತೆ. ಒಂದು ಬ್ಯಾಂಬೂಲ್ ಮಾಡ್ತಾರೆ, ಅದಕ್ಕೆ ಪೇಪರ್ ಹಾಕ್ತಾರೆ. ಅದರಿಂದ ನೆಕ್ಸ್ಟ್ ಸಗಣಿ ಏನಿದೆಯಲ್ಲ, ಆ ಸಗಣಿಯಿಂದ ಒಂದು ರೂಪ ಕೊಡ್ತಾರೆ, ಅದಕ್ಕೆ ಮತ್ತೆ ಪೇಪರ್ ಹಾಕಿ ಬಣ್ಣ ಹಾಕ್ತಾರೆ. ಸೊ ಇದು 5 ಸ್ಟೇಜ್ ಆದ್ಮೇಲೆ ನಿಮಗೆ ಈ ತರದೊಂದು ಇದ್ ನೋಡಕ್ ಸಿಗತ್ತೆ.
এইফালে লোৱা, সেইফালে লোৱা, মুখাটো দিয়া এইফালে।
ಅದೇ ಮೇಕಿಂಗ್ ಎಲಿಫೆಂಟ್.
Yeah.
ಎಷ್ಟು ದೊಡ್ಡ ಆನೆ ಮಾಡ್ತಾ ಇದ್ದಾರೆ ನೋಡಿ ಇದ್ರಲ್ಲಿ.
Made this one, see. There are some so very original. ನೋಡಿದ್ರೆ ಭಯ ಆಗ್ಬಿಡುತ್ತೆ. Here you could see, it's still drying. They put cow dung and given the shape to it.
oh,
It's slowly drying.
And this place has got a GI tag to it.
Okay.
Nobody can copy or replicate it.
Oh.
It's like a patent for a particular activity. There are some fruits, some art that they give that GI tagging.
ಇಲ್ಲಿ ಒಬ್ರು ಪೇಂಟ್ ಮಾಡ್ತಿದ್ದಾರೆ, ಅವ್ರನ್ನ ಡಿಸ್ಟರ್ಬ್ ಮಾಡೋದು ಬೇಡ. ಹೇಗೆ ಮಾಡ್ತಿದ್ದಾರೆ ಅಂತ ಸೈಲೆಂಟಾಗಿ ನೋಡೋಣ. ಕಲೆಗೆ ಬೆಲೆ ಕಟ್ಟಕ್ಕಾಗಲ್ಲ ಅಂತಾರಲ್ಲ, ಅದನ್ನ ಈ ಜಾಗ ನೋಡಿ ಕಲಿಬೇಕು. ಎಂಥ ಒಳ್ಳೆ ಆರ್ಟ್ ಮಾಡಿ ಎಂಥ ಒಳ್ಳೆ ಕಲ್ಚರ್ನ ಉಳಿಸ್ಕೊಂಡು ಬಂದಿದ್ದಾರೆ. ಮಾಡೋ ಕೆಲಸ ನಿಮಗೆ ಇಷ್ಟ ಆದರೆ ಪ್ರತಿಫಲ ಅದಾಗದೇ ಕೊಡುತ್ತೆ ಅಂತಾರಲ್ಲ, ಅದಕ್ಕೆ ಇದೇ ಜಾಗ ಸಾಕ್ಷಿ. ಅಬ್ದುಲ್ ಕಲಾಂ ಅವರಿಂದ ಹಿಡಿದು ಅನೇಕ ಅನೇಕ ಪ್ರಶಸ್ತಿ ಪಡೆದ ಇವತ್ತು ಈ ಜಾಗದಲ್ಲಿದ್ದೀನಲ್ಲ, ನಿಜವಾಗ್ಲೂ ತುಂಬ ಖುಷಿ ಅನಿಸ್ತಾ ಇದೆ. ಇಂಥ ಕಲೆನ ಬೇರೆ ಎಲ್ಲೇ ನೋಡಿದ್ರು ಸಪೋರ್ಟ್ ಮಾಡಿ, ಪ್ರೀತಿಸಿ, ಆದರಿಸಿ. ಪ್ರತಿಯೊಬ್ಬರು ಕಲಾವಿದರಿಗೂ ಅವ್ರದ್ದೇ ಆದಂಥ ಒಂದು ಇಂಪಾರ್ಟೆನ್ಸ್ ಇರುತ್ತೆ. ಅದನ್ನು ಅರ್ಥ ಮಾಡಿಕೊಂಡು ಕಲೆನ ಉಳಿಸೋಣ, ಬೆಳೆಸೋಣ ಅಂತ ಹೇಳ್ತಾ ಇಲ್ಲಿಂದ ಹೊರಡ್ತಾ ಇದ್ದೀನಿ. Thank you. So ಇವತ್ತು ಏನಿಲ್ಲ ಅಂದ್ರೂ 270 ಕಿಲೋಮೀಟರ್ ಕವರ್ ಮಾಡಿದ್ದೀವಿ. ಬಟ್ ಹಾಗೆ ಅನಿಸ್ಲೇ ಇಲ್ಲ ಒಂದು ಚೂರುನು. ರೋಡ್ಸ್ ಎಲ್ಲ ಅಷ್ಟು ಚೆನ್ನಾಗಿದ್ದಿದ್ರಿಂದ. ಚೆನ್ನಾಗಿ ಅಂತಂದರೆ ಒಂದ್ಸಲಿ ಹೈವೇಗೆ ಬಂದಮೇಲೆ ಬೋರ್ ಹೊಡೆಯೋಕೆ ಶುರುವಾಯಿತು. ಬಟ್ ಅಲ್ಲಿ ನಾವು ಇದರಲ್ಲಿದ್ದಾಗ ಎಲ್ಲಿ ಹೇಳಿ, ಬೆಟ್ಟದಿಂದ ಒಂದು ಇಳಿದ್ವಲ್ಲ, ಅದಂತೂ ಮೈಂಡ್ ಬ್ಲೋಯಿಂಗ್ ಆಗಿತ್ತು. ಅರುಣಾಚಲ್, ಅಸ್ಸಾಂ ಎಲ್ಲ ತುಂಬಾ ತುಂಬಾ ಸುಂದರವಾದ ಜಾಗ, ನೋಡಕ್ ಚೆನ್ನಾಗಿದೆ, ಜನಗಳು ತುಂಬಾ ಒಳ್ಳೆಯವರು. ಅನವಶ್ಯಕವಾಗಿ ಟೆನ್ಷನ್ ತಗೊಳಕ್ಕೆಲ್ಲ ಹೋಗ್ಬೇಡಿ, ಅವ್ರು ಇವ್ರು ಹೇಳಿದ್ದನ್ನೆಲ್ಲ ಕೇಳಿ. ಯಾಕಂದ್ರೆ ಅಷ್ಟು ಜನಗಳು ಒಳ್ಳೆಯವರು. ಏನಂತಂದ್ರೆ ಅವರಿಗೆ ಹಿಂದಿ ಬರಲ್ಲ. ಬಟ್ what is best ಅಂತಂದ್ರೆ, ನಾಳೆ ಇಲ್ಲಿಂದ ಹೋಗುವಾಗ ಫೆರಿ ತಗೊಳ್ತಾ ಇದೀವಿ ಮುಕ್ಕಾಲ್ ಗಂಟೆದು. So amazingly thrilled about it.